ಇನ್ನೊಂದು ಮಾತು ಹೇಳಿದ್ರಪ್ಪ ಅವ್ರ.
ಏನಾತ್ರಿ?
ಸಡ್ಡು ಹೊಡಿದ್ರಾಗ ಅವ್ರ ಅಪ್ಪಗಳು ಸಡ್ಡು ಹೊಡೆದಾರಂತ.
ಹೊಡ್ದಾರತ್ತ.
ಕ್ರಾಂತಿವೀರ ಯಾವ ನನ್ನಪ್ಪ ಸಂಗೊಳ್ಳಿ ರಾಯಣ್ಣ
ನಿತ್ತ ಹೊಡೆದಾರ ಸಾಕ ಕತ್ತರಿಸಿ ಬಿದ್ದಂಗ ಗುಡ್ಡತ್ತಾರ ಅವ್ರು.
ಅಪ್ಪ ಸಡ್ಡು ಹೊಡೆದಾಗ ಗುಡ್ಡ ಸಹಿತ ಕತ್ತರಿಸಿ ಬಿದ್ದಂಗ ಆಗ್ಯಾವ.
ಬಿದ್ದಂಗ ಆಗೈತಿ.
ಹೌದಾ?
ಹೌದು.
ನಿಮ್ಮ ಹೆಣ್ಮಕ್ಳು ಯಾರು ಸಡ್ಡು ಹೊಡೆದಾರಿ ಅಂತ ಅವ್ರ ನಮನಿ ಕೇಳ್ತಾರ.
ಯಾರು ಹೊಡೆದಾರ ನೀವು? ಕೇಳ್ತಾರ.
ನಿಮ್ದು ಹೆಣ್ಮಕ್ಳು ಸಡ್ಡು ಹೊಡಿ ತೆಗದ ಅಲ್ಲ ಅಂತ ನಮಗೆ ಹೇಳ್ಯಾರ.
ಅಲ್ಲ ಹೇಳ್ಯಾರ ಅವ್ರು.
ನಾವ್ ಒಂದು ಮಾತು ಕೇಳ್ತೇನೆ ನಿನ್ನ.
ಏನ್ರಿ?
ಯಾವ ನನ್ನಪ್ಪ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಪಣವಾಗಿಟ್ಟಾನ.
ಏನ್ರಿ?
ಕಿತ್ತೂರು ಕೋಟೆಯ ಯಾವ ನನ್ನವ್ವ ಕಿತ್ತೂರು ರಾಣಿ ಚೆನ್ನಮ್ಮನ ಕೈ ಒಳಗಿನ ಬಲಗೈಯ ಬಂಟ, ಆ ತಾಯಿಯ ಪ್ರಥಮ ಪುತ್ರನ ಹಂಗ ತಾ ಬದುಕುತ್ತಿದ್ದ ಅಂತ ವ್ಯಕ್ತಿ ಇವತ್ತ ನೀವು ಸಡ್ಡು ಹೊಡೆದನ್ನ ಸಂಹಾರ ಮಾಡ್ಯಾನ ಅಂತ ಹೇಳಿದ್ರಿ.
ಹೌದಾ? ಆಹಾ, ಹೇಳಿರಿ.
ನಾ ಇಲ್ಲ ನಂಗಿಲ್ಲ.
ಇಲ್ಲ.
ನಾ ಏನಂತನೋ, ಸಂಗೊಳ್ಳಿ ರಾಯಣ್ಣ ಸಡ್ಡು ಹೊಡಿಬೇಕಾದ್ರೆ ಯಾತಕ್ಕಾಗಿ ಹೊಡೆದ?
ಏನ್ರಿ?
ಈ ದೇಶದೊಳಗಿರ್ತಕ್ಕಂಥ ಕೆಂಪು ಮೋತಿ ಬ್ರಿಟಿಷರನ್ನ ಓಡಿಸೋ ಸಲುವಾಗಿ ಸಡ್ಡನ್ನು ಹೊಡೆದಾನ.
ಯಾತಕ್ಕಾಗಿರಿ? ಹೌದು, ಹೊರದಾನ.
ಹೌದಾ?
ಹೌದು.
ಮತ್ತ ಅವ ಹೊಡಿಬೇಕಾದ್ರೆ ಏನ್ ಹೆಣ್ಣು ಮಕ್ಕಳ ಮೇಲೆ ಹೊಡೆದಾನು?
ಇಲ್ಲ.
ಯಾರ ಮೇಲೆ ಹೊಡೆದಾನು?
ಗಂಡು ಮಕ್ಕಳ ಮೇಲ ಹೊರದಾನ್ರಿ.
ಬ್ರಿಟಿಷರ ಮೇಲೆ ಹೊಡೆದಾನ. ಹೌದಾ?
ಹೌದು.
ಹೆಣ್ಣು ಮಕ್ಕಳಂದ್ರ ಅಪಾರ ಪ್ರೀತಿ ಇತ್ತು, ಅಪಾರ ಭಕ್ತಿ ಇತ್ತು, ಅಪಾರ ವಾತ್ಸಲ್ಯ ಇತ್ತು.
ಎತ್ರಿ.
ಕಿತ್ತೂರು ರಾಣಿ ಚೆನ್ನಮ್ಮನಿ ನನ್ನ ತಾಯಿ ಅಂತ ತಿಳಿದಿದ್ದ ಆ ಸಂಗೊಳ್ಳಿ ರಾಯಣ್ಣ.
ಹೌದಾ?
ಆ ತಾಯಿಯಾಗ ಹಗಲಿರುಳು ತನ್ನ ಪ್ರಾಣವನ್ನು ಕೊಡಲಾಕ ಸಿದ್ಧಿದ್ದ.
ಏತ.
ಹೌದಾ?
ಹೌದು.
ಅಂತ ವ್ಯಕ್ತಿ ಬ್ರಿಟಿಷರ ಮ್ಯಾಲ ಸಡ್ಡ ಹೊಡೆದಾನ ಹೊರತು ಹೆಣ್ಣು ಮಕ್ಕಳ ಮ್ಯಾಲ ಹೊಡೆದಲ್ಲ.
ಆಹಾ, ಹೊಡೆದಿಲ್ಲ.
ಹೌದಾ?
ಹೌದು.
ಮತ್ ಈಗ ನೀನು ನನ್ನ ಮ್ಯಾಲ ಸಡ್ಡು ಹೊಡ್ಯಾತದಿ, ನೀನು ನನ್ನ ಮ್ಯಾಲ ಹೊಡ್ಯಾತದಿ.
ಆಹಾ, ಹೊಡ್ಯಾಕ್ತದಿ.
ಹೌದಾ? ಮತ್ ಇಲ್ಲಿ ಯಾರ ಬ್ರಿಟಿಷರ್ ಬಾರನ್ರಿ?
ಹೌದು. ಆಹಾ,
ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಮ್ಯಾಲ ಹೊಡೆದಾನ. ಬ್ರಿಟಿಷರ್ ಇದ್ರಂದ್ರ ನೀನು ಹೊಡಿ.
ಹೊಡಿಲ್ಲ.
ಹೌದಾ?
ಹೌದು.
ನಾನು ನೀನು ಗಂಡ ಹೆಂಡತಿ ಅಂತ ಬಂದದಿವು, ಇಲ್ಲ ನೀ ಗಂಡ ನಯ ಹೆಣ್ಣ ಅಂತ ಬಂದದಿವು.
ಬಂದದೇವು ಬಂದದೇವು.
ಯಾವ ಗಂಡ ಹೆಣ್ಣಿನ ಮ್ಯಾಲ ಸಡ್ಡು ಹೊಡೆದಾನ ಹೇಳ.
ಹೇಳ್ರಿ.
ಯಾಗತ್ತ ಹೇಳು ನೋಡ್ಕೊಂಡು ಹಾಯ್ಕೊಂತ ಹೊಡೆದಪ್ಪ.
ಆಹಾ, ಹೌದು.
ಹೌದಾ? ನೀನು ಮೂಗರು ನೋಡ್ಕೊ, ನಾಗರ ಮುಂಗರು ಟೋಲ್ ಲಾಕ ಆಗೈತಿ.
ಎಷ್ಟ್ ನ್ಯಾಕ್ತಗೈತಿ. ಆಹಾ,
ಹೌದಾ?
ಹೌದು.
ಅದಕ್ಕೆ ವಿಚಾರ ಏನಾಗೈತಿ ಅಂದ್ರ, ಒಂದ್ ಮಾತು ಗೊತ್ತಿರ್ಲಿ ಮಾಸ್ತರ, ಸಡ್ಡು ಹೊಡಿಬೇಕಾದ್ರ ಹೆಣ್ಣು ಮಕ್ಕಳ ಯಾಕೆ ಹೊಡಿತೀರಿ ಅಂತ ನಮ್ಮನ್ನ ಕೇಳ್ತೀವಿ.
ಏನ್ರಿ? ಏನ್ರಿ? ಆಹಾ, ಕೇಳ್ತೀರಿ.
ಹೌದಾ? ಈ ದೇಶಕ್ಕಾಗಿ, ನೆಲಕ್ಕಾಗಿ, ಭೂಮಿಗಾಗಿ, ನಾಡಿಗಾಗಿ ಯಾವ ನನ್ನವ್ವ ಕಿತ್ತೂರು ರಾಣಿ ಚೆನ್ನಮ್ಮ ಆ ಕೆಂಪು ಮತ್ತು ಬ್ರಿಟಿಷರ್ನ ಈ ದೇಶ ಬಿಟ್ಟು ಓಡಿಸುವ ಸಲುವಾಗಿ ತಾನೂ ಸಹಿತ ಸಡ್ಡು ಹೊಡೆದ ಸಂಹಾರವನ್ನ ಮಾಡ್ಯಾಳ.
ಹೌದು. ಹೌದಾ? ಸಲುವಾಗಿ ಮಾಡ್ಯಾಡ್ರಿ.
ಅಕ್ಕಿದ ಬೀಡು.
ಬೇಡ.
ಯಾವ ನನ್ನವ್ವ ವೀರರಾಣಿ ಒಣಕಿ ಒಬ್ಬವ ಮನಿಯೊಳಗ ಗಂಡನ ಊಟಕ್ಕೆ ಕುಣಿಸಿದ್ರು.
ಹೌದಾ? ಪುರುಷರು ಸೈನಿಕರು
ಊಟಕ್ಕೆ ಕೂತು ಗಂಡನ ಕೊಲ್ಲಾಕ ಬಂದಿದ್ರು. ನೀನು ಊಟಕ್ಕೆ ಕೂತು ಗಂಡನ ಎಬ್ಸೋದಕ್ಕೈತಿ, ಕಚ್ಚಿಯನ್ನ ಹಾಕಿ ಒಣಕೆ ತಗೊಂಡು ಸಡ್ಡು ಹೊಡೆದವ್ರ ತಲೆಯನ್ನು ಜಜ್ಜ ಹೋದ್ರು.
ಹೇಳಿ.
ಯಾವ ಅದು ಅನೇಕೆ ಇದು ಮಾಯಕೆ
ಆ ಹೌದಾ? ಏನ್ ಮಾಡುದು? ಅನಿಕೋ ಒಬ್ಬ ಹೆಸರು ನಮಗೂ ನಮ್ಮನ್ನ ಹುರುಪ್ ಬರ್ತೈತಿ.
ಹೊರಗ್ ಬರ್ತೈತಿ.
ಹಾ,
ಮಾಯ್ಕೆ ನೋಡ ಹೊರಗ್ ತಂದ ನೋಡಿ ತರಕ್ ಕಡೆ ಒಂದು.
ಹೌದಾ?
ಆಹಾ.
ಅದಕ್ಕೆ ವಿಚಾರ ಏನಾಗೈತಿ ಅಂದ್ರ, ನಮ್ಮ ಅವ್ವಗಳಿಗೆ ಯಾಕೆ ನಾವು ಸಡ್ಡು ಹೊಡಿತೀವಿ ಗೊತ್ತೇನ?
ಏನ್ರಿ? ಯಾಕ್ರಿ?
ಮನಿಗೆ ಹೋಗಿ ಗಂಡನ ಮ್ಯಾಲ ಹೊಡಿ ಅಂದಿಲ್ಲ.
ಎಲ್ಲ
ಈ ದೇಶಕ್ಕೆ ಆಪತ್ತು ಬಂದ್ರ, ಈ ಮಣ್ಣಿಗೆ ಆಪತ್ತು ಬಂದ್ರ, ಈ ನಾಡಿಗೆ ಆಪತ್ತು ಬಂದ್ರ ಕಿತ್ತೂರು ರಾಣಿ ಚೆನ್ನಮ್ಮನಿಗತೆ ಸಡ್ಡು ಹೊಡ್ರಿವ ನಮ್ಮ ತಾಯಂದ್ರಿ ಅಂತ ಹೇಳ್ತೀವಿ.
ಹೌದು, ಆಹಾ, ಬಂದ್ರ ಹೇಳ್ತೀವಿ.
ಇನ್ನು ಮಾಡ್ಕೊಂಡ್ ಗಂಡಗ ಕಷ್ಟ ಬಂದ್ರ, ಮಾಡ್ಕೊಂಡ್ ಗಂಡಗ ಆಪತ್ತು ಬಂದ್ರ, ಮಾಡ್ಕೊಂಡ್ ಗಂಡಗ ಸಾವು ಬಂದ್ರ, ಅವನು ಉಳಿಸೋ ಸಲುವಾಗಿ ವೀರ ರಾಣಿ ಒಣಗಿ ಹೋಗ್ಕೊಂಡ್ ಮತ್ತೆ ಕಚ್ಚಿ ಹಾಕಿ ಒಣಗಿ ಹಿಡಿದು ತಡಿ ಜಜ್ಜಿ ಸಡ್ಡು ಹೊಡ್ರಿವ ನಮ್ಮ ತಾಯಂದ್ರಿ ಅಂತ ಹೇಳ್ತೀವಿ.
ಬಂದ್ರ ಹೌದು, ಬಂದ್ರ ಹೇಳ್ತೇವು.
ಅದನ್ನ ಬಿಟ್ಟು ನನ್ನ ಮನೆಗೆ ಹೋಗಿ ಗಂಡನ ಮೇಲೆ ಹೊಡಿ ಅಂದಿವ ಮಾಸ್ತರ.
ಏನ್ ಬಂದವ ಭಾಗ್ಯ ಹೇಳ್ಕೊತ.
ಹೌದಾ?
ಹೌದು,
ಏನಕ್ಕೆ ಏನಾರ ತಪ್ಪದಾರಿ ಇರಿಸುವಂತ ಕೆಲಸ ಮಾಡಕ್ ಹೋಗ್ಬಾರ್ದು.
ಮಾಡಕ್ ಹೋಗ್ಬೇಕು.
ಹೌದಾ?
ಹೌದು.
ಮತ್ತೇನ್ ಕೇಳ್ಯಾರ ಅವ್ರು?
ಏನಿಲ್ಲ, ನಾನು
ಅವರ ಜನಪದ ಹಾಡ್ಯಾರು
ಜನಪದ ಜನಪದ ಯಾವ್ದ
ಯಾವ್ದ ಹೊಟ್ಟಿದವರ ನಾನ್ನೂರ ಅಲ್ಲ ಬೆಳಗಾವಿದವರ ನಾನ್ನೂರ
ಬೆಳಗಲ್ಲಿ ನನ್ನೂರ ನೆಂಬಲಿಲ್ಲ
ಹ್ಮ್ ಅಲ್ಲ ಅವನು ಚಲೋ ಆತ್ ಹೋಗಿದು.
ನೆಂಬಲಿಲ್ಲ ಹುಡುಗ್ಯಾರ ಯಾರು.
ಹೌದಾ?
ಹಾ,
ಅದಕ್ ಅದಕ್ಕೆ ವಿಚಾರ ಏನಾಗೈತಿ ಅಂದ್ರ, ಒಂದು ಗೊತ್ತಿರ್ಲಿ, ಅದ್ರ ಒಂದೆರಡು ಪ್ರಶ್ನೆಗಳನ್ನ ನಮ್ಮನೆ ಕೇಳ್ಯಾರ.
ಏನ್ರಿ? ಆಹಾ, ಕೇಳ್ಯಾರಲ್ಲ.
ಏನ್ ಕೇಳ್ಯಾರ ಅಂದ್ರ, ಕಾಲ ನಿಲ್ಲದ ಕುದುರೆ ಒಂದು ಕುಣ್ಕೋತ.
ಏನ್ರಿ? ಕುಣ್ಕೋತ ಬಂದಿತ್ತು.
ಅದ ಕಾಲಿಲ್ಲದ ಕುದುರೆ ಯಾವ್ದು ಕುಣ್ಕೋತ ಬಂದತಿ?
ಹೌದು. ಯಾವ್ದು ಬಂದತಿ?
ಯಾವ ಕುದುರೆ ಅದು?
ಯಾವ್ದು?
ಹೆಣ್ಣು ಮಕ್ಕಳು ಗರ್ಭಿಣಿಯರಾಗಬೇಕಾದ್ರ, ನಮ್ಮ ತಾಯಂದ್ರು ಗರ್ಭವತಿ ಆಗಬೇಕಾದ್ರ ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ನಾಲ್ಕು ತಿಂಗಳ ತನ ತಾಯಿ ಹೊಟ್ಟೆಗಿನ ಕೂಸು ಅಳಿಗಾಡಂಗಿಲ್ಲ.
ಆಹಾ, ಹೌದು, ಆಹಾ, ಎಲ್ಲ ಯಾಕ
ಯಾಕ? ತಾಯಿ ಹೊಟ್ಟೆಗಿನ ಕೂಸಿಗೆ ಜೀವ ಇರಂಗ.
ಇರಂಗಿಲ್ಲ.
ಹೌದಾ?
ಹೌದು
ನಾಲ್ಕನೇ ತಿಂಗಳ ಜೀವ ಬಂದ ಸೇರ್ತತಿ, ಆವಾಗ ಹೊಟ್ಟೆಯಾಗ ಕೂಸು ಉಲ್ಕಾಕತ್ತೈತಿ.
ಹೌದು, ಹತ್ತೈತಿ.
ಅವಾಗ ಅಲ್ಲಿ ಉದ್ಯಾಕೈತಿ, ಇಲ್ಲಿ ಉದ್ಯಾಕೈತಿ, ಎಲ್ಲಿ ಬಂತು?
ಇಲ್ಲಿ ಬಾ, ಇಲ್ಲಿ ಬಾ, ಎಲ್ಲಿ ಅಲ್ಲ ಏನಪ್ಪ ಫಸ್ಟ್ನೇದಾರ್ದು ಹೇಳ್ತೀನಿ.
ನೀವು ಇಲ್ಲಿ ಬರ್ತಾ ಇದ್ದೀ, ನಾ ಇನ್ನೂ ಅಲ್ಲಿ ಹೇಳತ್ತೀನಿ, ಇಲ್ಲಿ ಯಾಕೆ ಬರ್ತದೆ? ಹೌದಾ?
ಹೌದ್.
ಹೆಣ್ಣು ಮಕ್ಕಳು ನಮ್ಮ ತಾಯಂದ್ರ, ಹೆಣ್ಣು ಮಕ್ಕಳು ನಮ್ಮ ತಾಯಂದ್ರ ಗರ್ಭವತಿಯಾಗಿ ನಾಲ್ಕು ತಿಂಗಳ ತನಕನು ಹೊಟ್ಟೆ ಒಳಗಿನ ಕೂಸು ಅಲ್ಲಾಡಂಗಿಲ್ಲ.
ಆಹಾ ಆಹಾ, ಎಲ್ಲ ಹೌದು
ಹೌದಾ? ನಾಲ್ಕನೇ ತಿಂಗಳಿಗೆ ಜೀವ ಬಂದ ಸೇರ್ತೈತಿ, ಹೊಟ್ಟೆ ಕೂಸು ಅಲ್ಲಾಡಾಕ ಹತ್ತ.
ಹೌದು, ಹತ್ತೈತಿ.
ಆ ನಿನ್ನ ಜೀವ ಆತ್ಮ ಈ ದೇಹಕ್ಕೆ ಬರಬೇಕಾದ್ರೆ ಕುಣ್ಕೋತ ಕುಣ್ಕೋತ ಬಂದತಿ.
ಆಹಾ, ಹೌದು,
ಕಾಲಿಲ್ಲ, ಕೈ ಇಲ್ಲ, ಮೂಗಿಲ್ಲ, ಮೋತಿಲ್ಲ.
ಏನೇ ಅಲ್ಲ.
ಕಾಲಿಲ್ಲದ ಕುದುರೆ ಈ ದೇಹಕ್ಕೆ ಬಂದು ಸೇರೆ.
ಸರಿ.
ಹೌದಾ?
ಹೌದು.
ನೀ ಕೇಳುವಂತ ಪ್ರಶ್ನೆಗೆ ನೇರವಾದ ಉತ್ತರ.
ಉತ್ತರ
ಇನ್ನ ಬಾಲಿಲ್ಲದ ಪತಂಗ, ಬಾಲನ ಇಲ್ಲ, ಆದ್ರೂ ಗಗನಕ್ಕೆ ಹೋಗ್ತೈತಿ.
ಗಗನಕ್ಕೆ ಮುಟ್ಟೈತಿ. ಆಹಾ, ಹೊಕ್ಕೈತಿ.
ನಾವೊಂದು ಪಟ ಬಿಟ್ಟಿವಂದ್ರ ಬಾಲ ಇಲ್ಲಾರ್ದ ಮ್ಯಾಗ ಹೋಗಂಗಿಲ್ಲ.
ಆಹಾ, ಇಲ್ಲ ಇಲ್ಲ.
ಹೌದಾ?
ಹೌದು
ಆದ್ರ ಬಾಲ ಇಲ್ಲದ ಪಟ ಗಗನಕ್ಕೆ ಮುಟ್ಟೈತೆ.
ಹೌದು, ಮುಟ್ಟೈತಿ ಅಂತಾರ.
ಎಂತ ಪಟ?
ಎಂತಾದ್ರಿ?
ಈ ಮನುಷ್ಯನ ಮನಸ್ಸು.
ಹೌದು.
ಹೌದಾ?
ಹೌದು.
ಈ ಮನುಷ್ಯನ ಮನಸ್ಸ ಇಲ್ಲೇ ಕೂತು ನಾವು ದಿಲ್ಲಿಯಾಗಿ ವಿಚಾರ ಮಾಡೋದು, ಮನಸ್ಸು ಅಲ್ಲಿಗೆ ಹೋಗ್ಬಿಡ್ತದೆ ದಡಗನ.
ಆಹಾ. ಹಾ, ದಿಲ್ಲಿ ಆಗಿದ್ನ ಹೋಗಿನ ಮನಸ್ಸು ಅದ ಜಪ್ಪ ನಾ ನೀನ್ ನಾನು ನೋಡ್ಬೇಕು.
ಎರಡು ಮೂರು ತಾಸು ಆತು ರಿಕ್ಷಾ ರಿಕ್ಷಾದಾಗ ಟಾರು ಟೂರು ಟಾರು ಟೂರು ಬಂದಾಗ ಬರ್ತೀವಿ.
ಹೌದು.
ಈಗ ದಿಲ್ಲಿಗೆ ಯಾವಾಗ ಹೋದಳತ್ತನ?
ಹೇಳ, ಮನಸ್ಸಿನ ಹೇಳತ್ತೇನೆ, ಮನಸ್ಸಿನ.
ಹಾ, ಅದಕ್ಕ ಮನಸ್ಸು ಇಲ್ಲಿ ಐತಿ ಅಂದ್ರೆ ದಿಲ್ಲಿ ವಿಚಾರ ಮಾಡುವಂತ ಶಕ್ತಿ ಮನಸ್ಸು ಆಗಿಂದ ಆದ ಕ್ಷಣಕ್ಕೆ ಬಾಲ್ ಇಲ್ಲಾರ್ದ ಪತಂಗ ಗಗನಕ್ಕೆ ಮುಟ್ತೈತಿ.
ಹೌದು. ಆಹಾ. ಮೂಡ್ತೈತಿ.
ಮನುಷ್ಯನ ಆಸೆ ಅನ್ನೋದು ನೀ ಎಷ್ಟು ಕೊಟ್ರು ಸಾಲೋದಿಲ್ಲ ಕಾಕ, ಇನ್ನ ಬರ್ಲಿ, ಇದು ಹೋಗೋದು ಹೋಗೋದು ಹಂಗ ಗಗನಕ್ಕೆ ಇದಕ್ಕೇನ ಬಾಲು ಇಲ್ಲ ದಾರು ಇಲ್ಲ.
ಆಹಾ. ಇಲ್ಲ ಇಲ್ಲ, ಬರ್ಲಿ. ಇಲ್ಲ ಇಲ್ಲ.
ಹಂಗ ಮನುಷ್ಯನ ಮನಸ್ಸು ಮಾಸ್ತರ ಬಾಲ ನಿಲ್ಲದ ಪತಂಗ ಗಗನಕ್ಕೆ ಮುಟ್ಟದ.
ಹೌದು. ಮುಟ್ಟೈತಿ.
ಹೌದಾ?
ಹೌದು.
ಹಿಂಗ ನೀ ಕೇಳುವಂತ ಪ್ರಶ್ನೆಗಳಿಗೆ ನೇರವಾದ ಉತ್ತರ.
ಉತ್ತರ.
ಮತ್ತೇನ್ ಕೇಳ್ತಾರ ಅವ್ರು?
ಆರ್ಲೆ ಆರು ಮೂವತ್ತಾರು ಆಗುದಿತ್ತ ನೋಡ ಅದೇನು
ಆರ್ನ್ಯಾ ನಿಮ್ ಬಾಯರ ಯಾವ ಬಡಿಗೆ ಕಿತ್ತಿದತ್ತನ?
ಬರೇ ಮೂರ ಆತು.
ಆರ್ಲೆ ಆರು ಮಾರ್ಲ
ಹಿಂಗ ಮಾಡ್ನೇನ್ರಿ ನಾ.
ಸೀದಾ ಎಲ್ಲ ಆರ್ಲೆ ಆರು
ಆಕಿ ಇಂಗ್ಲೀಷ್ ಮಾತಾಡ್ತಾ ಇಂಗ್ಲೀಷ್.
ಅಲ್ಲ ನೀವು
ನಿನಗ್ ತಿಳಿಯಂಗಿಲ್ಲ, ಮಕ್ಕಳ ಗಟ್ಟ ತಿಳಿತಾವ.
ಏ ಚಲೋ ತಿಳಿತಾವ. ಆಕಿವು ನಿನಗಟ್ಟ ತಿಳಿವಂಗ ಕಾಣ್ತಾವ.
ಹಾ,
ಈಚೆ ಕಡೆ ಮಕ್ಳು ಕುಂಡ್ರ ಬಾ ನೋಡಕ್ಕೆ ಎಲ್ಲ ತಿಳಿತಾವ.
ಒಳ್ಳೆ ಒಳ್ಳೆ ಇದು ಈಗ ಬ್ಯಾಡ.
ಹೌದಾ?
ಹೌದು.
ಈಗೇನ್ ಮಾಡ್ತಾವ ನಸ್ಕಿನ್ ಟೈಮ್ ಬರಕ್ಕೆ. ಅದಕ್ಕೆ ವಿಚಾರ ಏನಾಗೈತೆ ಅಂದ್ರ ಆರ್ ಆರ್ಲೆ ಆರ್ ಆರ್ಲೆ ಮೂವತ್ತ ಆರ್ ಆಗ್ಬೇಕು.
ಏನಾತ್ರಿ? ಹೌದು. ಹೌದು. ಆಗ್ಬೇಕಾಗಿತ್ತ.
ಆರರ್ಲೆ ಆರು ಗುಣಿಸಿದ್ರ ಮೂವತ್ತ ಆರ್ ಆಗ್ಬೇಕು.
ಆರ್ ಆಗ್ಬೇಕಾಗಿತ್ತ.
ಬರೇ ಆರ ಆಗ್ಯಾವ.
ಆಗ್ಯಾವ.
ಹೌದಾ?
ಹೌದು.
ಯಾಕಾಗ್ಯಾವು ಅಂತ ಕೇಳ್ಯಾರ.
ಯಾಕಾಗ್ಯಾವು ಕೇಳ್ಯಾರ.
ಮನುಷ್ಯನಲ್ಲಿ ಆರ ಗುಣಗಳದಾವ.
ಅದಾವಲ್ಲ. ಹೌದು.
ಕಾಮ, ಕ್ರೋಧ, ಮದ, ಮಚ್ಚರ ಅನ್ನತಕ್ಕಂಥ ಆರು ಗುಣಗಳದಾವ.
ಹೌದು. ಅದಾವ್ರಿ.
ಆ ಆರು ಗುಣಗಳಲ್ಲಿ ಮೂವತ್ತಾರು ಗುಣವನ್ನು ಓಡಿಸುವಂತ ಶಕ್ತಿ ಐತಿ.
ಆಹಾ. ಐತಿ.
ಬರೀ ಅವು ಆರು ಬಂದು ಅಂದ್ರೆ ಮೂವತ್ತಾರೆಲ್ಲ ಹೋದವ.
ಆಹಾ.
ಹೌದಾ?
ಹೌದು.
ಆ ಆರು ಗುಣಗಳು ನಮ್ಮ ಮಧ್ಯಕ್ಕೆ ಯಾವಾಗ ಗಚ್ಚಿರ್ತಾವಲ್ಲ, ನಮ್ಮ ಹಿರಿಯಾರ ಕಾಕಾಗಳು ಹೇಳ್ತಾರ, ಕೈಯ ಬಾಯ ಮೊದಲು ಪಚ್ಚಿರ್ಬೇಕು.
ಹೌದು. ಏನತ್ತ? ಪಚ್ಚಿರ್ಬೇಕು.
ಹೌದಾ?
ಹೌದು.
ಮುಂದಿಂದ ಎಲ್ಲ ಸುದ್ದಿ ಇರ್ತೈತಿ ಅದು.
ಸುದ್ದಿರ್ತತಿ.
ಹಂಗ ಆರು ಗುಣಗಳು ಕೈಯ ಬಾಯ ಪಚ್ಚಿದ್ದು ಅಂದ್ರೆ ಅವು ನಮ್ಮಲ್ಲಿ ಇರ್ತಾವ.
ಇರ್ತಾವ್ರಿ.
ಆ ಆ ಅವುಗಾಡ ಮೂವತ್ತಾರು ಗುಣಗಳೆಲ್ಲ ಬಿಟ್ಟು ಹೊಕ್ಕ.
ಹೊಕ್ಕವು.
ಅದಕ್ಕ ಆರು ಬಂದ ಕೂಡಲೇ ಮೂವತ್ತಾರು ಆಗಿಲ್ಲ, ಬರೀ ಆರ.
ಆರ ಆಗೈತಿ.
ನೀ ಕೇಳುವಂತ ಪ್ರಶ್ನೆಗೆ ನೇರವಾದ ಉತ್ತರ.
ಉತ್ತರ.
ಹಿಂಗ ಸಾಕಷ್ಟು ಬರ್ತಾವ ಮಾಸ್ತರ. ಇದು ಒಂದ ಯಾಕೈತಿ?
ಬರ್ತಾವು. ಆಹಾ.
ಎರಡ ಒಂದ ಕುಡಿದ್ರೆ ಎಷ್ಟ?
ಮೂರ.
ಎರಡ ಒಂದ ಕುಡಿದ್ರ ಆದ್ರ ಒಂದ ಆಗೈತಿ.
ಮೂರ. ಒಂದಾಗೈತಿ. ಅದ ಹೆಂಗಾತು?
ಹೆಂಗೈತಿ?
ಬರೇ ಒಂದಾತು.
ಬರೇ ಬರೇ ಒಂದ. ಹೌದಾ?
ಹೌದು.
ಎರಡ ಒಂದ ಕುಡಿದ್ರ ಮೂರ ಆಗಬೇಕು, ಆದ್ರೂ ಒಂದ ಆಗೈತಿ.
ಮೂರ ಆಗ್ಬೇಕಾಗಿತ್ತ. ಒಂದಾಗೈತಿ.
ಹೆಂಗ?
ಹೆಂಗಾತು?
ತಾಳ, ರಾಗ, ಲಯ ಮೂರದ.
ಹ್ಮ್. ಹೌದು. ಲಯ. ಮೂರ್ದ.
ಮೂರು ಕೂಡಿದಾಗ ಸಂಗೀತ ಅನ್ನೋದು ಒಂದ.
ಒಂದಾಗೈತಿ.
ಹಿಂಗ ಕೇಳುವಂತ ವಿಚಾರಗಳೊಳಗೆ ಹಿಂಗ ಅಧ್ಯಾತ್ಮದೊಳಗೆ ಬರ್ತಾವ ಮಾಸ್ತರ್.
ಹೌದು. ಬರ್ತಾವ್ರಿ.
ನೀ ಕೇಳುವಂತ ಪ್ರಶ್ನೆಗೆ ನೇರವಾದವು.
ಉತ್ತರ.
ಹೌದಾ?
ಹೌದು.
ಮತ್ತೇನು ಕೇಳ್ಯಾರ ಅವ್ರು?
ಕೇಳ್ಯಾರ ಕೈ ಇಲ್ಲದ ಗಾನ ಮಾಡ್ತಾರ, ಕಣ ಇಲ್ಲದಲ್ಲಿ ಕೂತು.
ಏನ
ಹೌದ.
ಹ?
ಕೈ ಇಲ್ಲ ಅವಂಗ.
ದಾನ ಮಾಡ್ಯಾನಂತ.
ದಾನ ಮಾಡ್ತಾನಂತ ಕಣ ಇಲ್ದಲ್ಲಿ ಖಾಲಿ ಕಣದಾಗ ಕೂತ್.
ಹೌದಾ?
ಹಾ.
ಅದಕ್ಕೆ ಯಾಕಂದ್ರ ಆ, ಕೈ ಇಲ್ಲದವ ದಾನ ಮಾಡ್ತಾನ, ಖಾಲಿ ಕಣದಾಗ ಕೂತ.
ಏನಾತ್ರಿ? ಕೂತು.
ಎಂತ ಮನುಷ್ಯ, ಎಂತ ದಾನ ಮಾಡ್ಯಾನ, ಎಂತ ಧರ್ಮ ಮಾಡ್ಯಾನ.
ಎಂತ ಮನುಷ್ಯ, ಹೌದಾ?
ಹೌದಾ?
ಹೌದ್.
ಯಾಕಂದ್ರ ದಾನ ಅಂದ್ರೆ ಎಂತದಪ್ಪ ಅಂತ ಕೇಳಿದ್ರ ಮನುಷ್ಯನೊಳಗ ನಮ್ಮ ನಿಮ್ಮಲ್ಲಿ ಧರ್ಮ ಅಂತಕ್ಕಂಥದ್ದು ಒಂದೈತಿ.
ಎಂತಾದ್ರಿ? ಆಹಾ. ಐತಿ.
ಹೌದಾ?
ಹೌದ್.
ಹೌದಾ?
ಹೌದ್.
ನ್ಯಾಯದ ಧರ್ಮ ಅಂತಕ್ಕಂಥದ್ದು ಒಂದೈತಿ.
ಐತಿ.
ಅವ್ ಎಲ್ಲಿ ಇರ್ತಾನಪ್ಪ ಅಂದ್ರೆ ಇಲ್ಲಿ ಒಳಗಿರ್ತಾನ ಅವ.
ಹೌದು.
ಅಲ್ಲಿ ಖಾಲಿ ಕಣನ ಇರ್ತೈತಿ, ಅಲ್ಲಿ ನಿನ್ ರಾಶಿ ಇರ್ತೈತಲ್ಲ.
ಆಹಾ. ಇಲ್ಲ.
ಹೌದಾ?
ಹೌದು.
ಅಲ್ಲಿ ಕುತ್ಕೊಂಡ್ ಹೊರಗಿನ ಅವಾಗ ಹೇಳ್ದಾಗ ಇವು ದಾನ ಮಾಡವ್.
ಮಾಡೋಲ್ಲ.
ಮೊದಲು ಅವ ಇವಾಗ ದಾನ ಮಾಡ್ತಾನೋ, ಆಮೇಲೆ ಇವ್ ಹೊರಗಿನ ಹೋಗ್ದಾನ.
ದಾನ ಮಾಡ್ತಾನು.
ಹೌದಾ?
ಹೌದು.
ಅದಕ್ಕೆ ಖಾಲಿ ಕಣದಾಗ ಕೂತ ಕೈ ಇಲ್ಲದ ದಾನ ಮಾಡ್ತಾನ.
ಮಾಡ್ತಾನ.
ಮತ್ತೇನ ಕೇಳಿಂದ?
ಟೈಮ್ ಭಾಳ ಆಕತಿ.
ಹೌದಾ?
ಹೌದು.
ಅದಕ್ಕೆ ವಿಚಾರಗಳು ಭಾಳ ಅದಾವು.
ಬಾಳು.
ಭಾಳ ಟೈಮ್ ಆಗ್ಲಿಕ್ಕರೆ ವಿಷಯ ಎಲ್ಲ ಹಸನಾಗ್ಬೇಕು.
ಕರೆ. ಆಗ್ಬೇಕು.
ಎಲ್ಲಾ ಊರಾಗ ಸುಳ್ಳು ಒಂದು ಗೋಳ ಒಂದು ಹೇಳ್ಕೊತ ಹೋಗ್ತೀವಿ.
ಓಕೆ.
ಈ ಊರಾಗ ಹಂಗಲ್ಲ.
ಆಹಾ.
ಯಾಕಂದ್ರ ಸಾಕಟ್ಟು ಮ್ಯಾಳಗಳು ಎಂತೆಂತವು ಆಗಿ ಹೋಗ್ಯಾವ.
ಹೋಗ್ಯಾವ್ರಿ.
ಇದೇನ್ ಕೂತೈತಿ ಎಲ್ಲಾ ಜವಾರಿನ ಐತಿದ.
ಆಹಾ.
ಹೌದಾ?
ಹೌದ್.
ಹೆಂಗೈತಿ ಅಂದ್ರ ಎಲ್ಲಾ ಊರಾಗ ಊರಿಗೆ ಒಬ್ಬ ಇರ್ಬೇಕು ಮಾಸ್ತರ್.
ಹೆಂಗ್ರಿ? ಇರ್ಬೇಕ್ರಿ.
ಹೌದಾ?
ಹೌದ್.
ಎಲ್ಲಾ ಊರಾಗ ಬೇಕಾರ ಓಣಿಗೆ ಒಬ್ಬ ಇರ್ಬೇಕು.
ಇರ್ಬೇಕ್ರಿ.
ಈ ನಾಗರಾಳದಾಗ ಮನಿಗೆ ಒಬ್ಬ ಮಾಸ್ತರ್ಗಳದಾರ.
ಅದಾರ ಅದಾರ.
ಅಂತ ಊರಿಗೆ ಬಂದದೀವು.
ಬಂದದು.
ಹೌದಾ?
ಹೌದು.
ಅದಕ್ಕೆ ವಿಷಯಗಳು ಏನಂತಾರೆ ಹಿರಿಯಾರು ಹಿಂದಿನ ಯಾರು ಹೇಳ್ತಿದ್ರ, ತಮ್ಮ ಕಸಕ್ ಹೋಗಿ ಹಚ್ಚೇದಿವ ಅಂದ್ರ, ಕಸ ತೆಗ್ಯಾಕ ಹೊಲದಾಗ ಹಚ್ಚೇದಿವ ಅಂದ್ರ ಒಂದು ತಾಸು ಲೇಟ್ ಆಗ್ಲಿಕ್ಕರೆ ತೆಗಿಯೋ ಕಸ ಹಸನ ಆಗ್ಬೇಕು.
ಏನಾತ್ರಿ? ಆಹಾ. ಹೌದು. ಹಸನ ಆಗ್ಬೇಕು.
ಹೆಂಗ್ರಿ ಹಿರಿಯರ?
ಹಾ.
ಒಂದ್ ಈಟ್ ಉಳಿಸಿ ಬಂದೀವಿ ಅಂದ್ರೆ ಏನ್ ತೆಗೆದು ಏನ್ ಪ್ರಯೋಜನ ಐತಿ ಮತ್ತೆ ಹೇಳುದಾರ.
ಮಾತ್ ಹೇಳೋದಲ್ಲ.
ಅದಕ್ಕ ಹಂಗ ಒಂದೀಟ ಇನ್ನ ಒಂದು ತಾಸು ಲೇಟ್ ಆಗಿ ಹೊಟ್ಟೆ ಒಂದ್ ತಾಸು ಹೆಚ್ಚ ಹಾಡ ಕಸ ಹಸನ ಆಗ್ಲತ್ ನಾ ಆತನ್.
ಲೇಟ್ ಹಾಡ್ಲ. ನಾವು ಕರೆಕ್ಟ್ ಐತಿ.
ಹೆಂಗ್ರಿ ಹಿರಿಯರ ಮತ್ತೆ? ಹೌದಾ?
ಹೌದು.
ಅದಕ್ಕೆ ಏನದಾವಪ್ಪ ಅಂತ ಕೇಳಿದ್ರ ಭಾಳ ಮಾತಾಡೋದು ಬೇಡ.
ಏನ್ರಿ? ಬೇಡ.
ಇನ್ನೊಂದ್ ಎರಡು ಮೂರು ಪ್ರಶ್ನೆಗಳು ಉಳ್ದಾವ.
ಉಳ್ದಾವ್.
ಹೌದಾ?
ಹೌದು.
ಎರಡು ಮೂರು ಪ್ರಶ್ನೆ ಯಾವ ಅಂದ್ರ, ನೋಡಬ್ಯಾಡ ನನ್ನ ಮಾರಿ.
ಆಹಾ. ತಳ ಬುಡ ಎರಡು ಸೋರಿ.
ಅವರು ನಮಗ್ ಹೆಣ್ಮಕ್ಳಿಗೆ ಹೇಳ್ಯಾರಿವ, ಹೆಣ್ಮಕ್ಳು ನಮ್ಮ ಮಾರಿ ನೋಡ್ಬ್ಯಾಡ್ರಿ, ತಳಾ ಬುಡ ಎರಡೂ ಸೋರಿ.
ಏನಾತ? ಸೋರಿ.
ಹೌದಾ?
ಹೌದು.
ದೋಷ ಬರ್ತೈತಿ ನೀವು ಹೆಣ್ಮಕ್ಳು ನಮ್ಮ ಮಾರಿ ನೋಡಿದ್ರ ಅಂತ ಅವ್ರು ಹೇಳ್ಯಾರ.
ಹೇಳ್ಯಾರ.
ಯಾರಿಂದ ಯಾರಿಗೆ ದೋಷ ಬತ್ತ, ಯಾರಿಂದ ಯಾರಿಗೆ ಏನೇನು ಪಾಪ ಬತ್ತ, ಯಾರ್ಯಾರಿಗೆ ದೋಷ ಮೊದಲು ಎಲ್ಲೆಲ್ಲಿ ಚಾಲು ಆತ ಅಂತಕ್ಕಂಥದ್ದು ಹೇಳೋಣ.
ಬತ್ತು. ಆತು. ಹೇಳುನು.
ನಿಂದ ಅಕ್ಕ ಚೊಕ್ಕಾಗಿರ್ತಕ್ಕಂಥ ಒಂದು ಎರಡು ನುಡಿ ಕ್ಯಾಲಿ ಹಾಡು.
ಆಹಾ. ಆಹಾ.
ಯಾವ್ದು ಹಾಡ್ತಿ?
ಹೊಸ ಹಾಡಲ್ಲ.
ಯಾವ್ದಪ್ಪ ಅದು?
ಹೇಳಣ.
ಹಾ ಹೇಳ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ್ ಚಂದ ನಾರ್ತವ ಕೂದಲ.
ಹೊಲ ಹೊಲಸ ನಾರ್.